ಪ್ರಿಯ ವೀಕ್ಷಕರೇ ಇವರು ಎಮ್ ಎಸ್ ಜನಾರ್ದನ ಅಯ್ಯಂಗಾರ್ ಹಗರೆ ಮಾದೇಹಳ್ಳಿಯವರು ಎಲ್ ಜೆ ಅಯ್ಯಂಗಾರ್ಸ್ ಬೇಕರಿ ರಂಗಪ್ಪ ಸರ್ಕಲ್ ಭದ್ರಾವತಿ ಇವರು ಬ್ರಾಹ್ಮಣರ ಸಭಾ ಭದ್ರಾವತಿ ಧರ್ಮ ಕಾರ್ಯದರ್ಶಿ ಲಕ್ಷ್ಮೀಸರ್ಮಸ್ವಾಮಿ ದೇವಸ್ಥಾನದ ಸಂಯುಕ್ತ ದಳ ಭದ್ರಾವತಿ ಮಾಜಿ ಅಧ್ಯಕ್ಷರು ಲಯನ್ಸ್ ಕ್ಲಬ್ ಮಾಜಿ ಅಧ್ಯಕ್ಷರು ಗಾಯತ್ರಿ ಕೋ ಆಪರೇಟಿವ್ ಸೊಸೈಟಿ ಮಾ ಭದ್ರಾವತಿ ಮಾಜಿ ಅಧ್ಯಕ್ಷರು ಮಾಡೆಲ್ ಹೌಸಿಂಗ್ ಸೊಸೈಟಿ ಭದ್ರಾವತಿ ಅಧ್ಯಕ್ಷರು ಇವರು ಮಾದಿಹಳ್ಳಿ ಮಾದಿಹಳ್ಳಿಯವರು ತಮ್ಮ ಮನದಾದ ಮಾತನ್ನ ಹೇಳುತ್ತಿದ್ದಾರೆ ಕೇಳಿ ನಮಸ್ಕಾರ ತಮ್ಮ ಹೆಸರು ನಾನು ಅಂತ ಸ್ಥಳ ಊರು ಮಾದಿಹಳ್ಳಿ ಇವತ್ತು ನಾವು ನಿಮ್ಮ ಊರಿನ ಬ್ರಹ್ಮರಥೋತ್ಸವಕ್ಕೆ ಬಂದಿದ್ದೇವೆ ನೀವು ನಮ್ಮ ಯೂಟ್ಯೂಬ್ ನಾಮ ಹುಲಿಕಲ್ ಕಾರ್ಯಕ್ರಮವನ್ನ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೀರಾ ಯಾವಾಗ್ಲೂ ನೋಡ್ತಾ ಇರ್ತೀನಿ ನಿಮ್ಮ ಅನಿಸಿಕೆ ಏನು ಮಮ್ಮ ತುಂಬಾ ಸಂತೋಷ ಆಗ್ತಾ ಇದೆ ನಿಮಗೆ ತುಂಬಾ ಧನ್ಯವಾದಗಳನ್ನು ತಿಳಿಸ್ಬೇಕಿದೆ ಬದಲು ಎಲ್ಲದಕ್ಕೂ ಆಗ್ಲಿ ಮಮ್ಮ ಇದರಿಂದ ಬಹಳ ಜನಕ್ಕೆ ಉಪಯೋಗ ಆಗ್ತಾ ಇದೆ ಓಕೆ ಮಮ್ಮ ನೂರಾರು ಜನಕ್ಕೆ ಓಕೆ ವಯಸ್ಸಾದವರಿಗೆ ಅನಿವಾರ್ಯ ಕಾರಣಗಳಿಂದ ಎಂಪ್ಲಾಯೀಸಿಗೆ ರಜೆ ಸಿಗದೆ ಊರಿಗೆ ಬರೋಕ್ಕಾಗದೇ ಇದಕ್ಕೆ ಎಲ್ಲ ಊರಿಗೂ ನಾವು ಭಾಗವಹಿಸೋಕ್ಕಾಗದೇ ಇರೋ ಕಾ ಸಂದರ್ಭದಲ್ಲಿ ನಿಮ್ಮಿಂದ ಎಲ್ಲ ಭಕ್ತಾದಿಗಳಿಗೆ ಅದರಲ್ಲೂ ನಮ್ಮ ಹಾಸನ ಜಿಲ್ಲೆ ಎಲ್ಲ ಶ್ರೀ ವೈಷ್ಣವರಿಗೆ ಅರ್ಕಲಗೂಡು ತಾಲೂಕಲ್ಲಿ ಬೇಲೂರು ತಾಲೂಕಲ್ಲಿ ಚಂದ್ರಪಟ್ಟಣ ತಾಲೂಕಲ್ಲಿ ಎಲ್ಲೆಲ್ಲಿ ನಮ್ಮ ಶ್ರೀ ವೈಷ್ಣವ ಗ್ರಾಮಗಳಿದೆ ಆ ಗ್ರಾಮಗಳದೆಲ್ಲ ಬಹಳ ಚೆನ್ನಾಗಿ ನೀವು ಕವರ್ ಮಾಡ್ತಾಯಿದ್ದೀರಿ ನಾ ಈ ಉತ್ಸವನೆಲ್ಲ ಈಗ ಮೊನ್ನೆ ತಾನೇ ನಾನು ಒಬ್ಬರೇ ಕಲ್ಯಾಣ ನೋಡಿದೆ ದೊಡ್ಡ ಮಧ್ಯ ನೋಡಿದೆ ನನಗೆ ಆರೋಗ್ಯ ಸರಿ ಇಲ್ಲದೇ ಇರೋದ್ರಿಂದ ನಾನು ಎಲ್ಲದರಲ್ಲೂ ಭಾಗವಹಿಸೋಕ್ಕಾಗ್ತಾ ಇಲ್ಲ ಹಾಗಾಗಿ ಅದನ್ನು ನೋಡಿ ತುಂಬ ಸಂತೋಷ ಇದ್ದೀನಿ ಬಹಳ ಆಮೇಲೆ ತುಂಬ ಜನಗಳಿಗೆ ಕೇಳಿದೆ ನಾನು ನೀವು ಹುಲ್ಕಲ್ಲವರು ಯೂಟ್ಯೂಬ್ ಮಾಪ ಅಂತ ಗೊತ್ತಾಯಿತು ಆಮೇಲೆ ನಾವು ನಮ್ಮ ನಮ್ಮ ಆತ್ಮೀಯ ಲಿಲ್ಲಿ ಅವರ ಹಿರಿಯ ಸಹೋದರರು ಅಂತ ಗೊತ್ತಾಯ್ತು ಹಾಗಾಗಿ ನಿಮ್ಮನ್ನು ನಾನು ಭೇಟಿ ಮಾಡಬೇಕು ಅಂತಿದ್ದೆ ಈ ಸಂದರ್ಭದಲ್ಲಿ ರಥೋತ್ಸವ ಮಾದಿ ಹೇಳಿ ರಥೋತ್ಸವ ಇವತ್ತು ಇವತ್ತು ನಿಮ್ಮನ್ನು ಭೇಟಿ ಮಾಡಿ ತುಂಬ ಸಂತೋಷ ಆಗ್ತಿದೆ ನಿಮ್ಮ ಕೆಲಸ ಇದೇ ರೀತಿ ಮುಂದುವರಿಲಿ ನಮ್ಮ ಜನಗಳಿಗೆ ತುಂಬ ಅನುಕೂಲ ಆಗುತ್ತೆ ಭಾಳ ಅನುಕೂಲ ಆಗುತ್ತೆ ಥ್ಯಾಂಕ್ ಯು ಮಮ್ಮ ನೀವು ಯೂಟ್ಯೂಬ್ ಹುಲ್ಕಲ್ ಮಾಮ ಅವ್ರನ್ನ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಒಂದು ಸರಿ ನಿಮ್ಮಲ್ಲಿ ಹೇಳಿ ಮಾಸ್ತಾ ಇದ್ದೀವಿ ದಯವಿಟ್ಟು ಎಲ್ಲ ಭಕ್ತಾದಿಗಳು ಯೂಟ್ಯೂಬ್ ಮಾಮನ ಯೂಟ್ಯೂಬ್ ಚಾನಲ್ ಹುಲ್ಕಲ್ ಮಾಮನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರಿಗೆ ಸಪೋರ್ಟ್ ಮಾಡಿ ಎಲ್ಲರೂ ದೇವರನ್ನು ದರ್ಶಿಸಿ ಧ್ಯಾನಿಸಿ ಧನ್ಯರಾಗಬೇಕು ಅಂತ ಕೇಳ್ಕೊಳ್ತಿದ್ದೀನಿ ಇದೇ ಸಂದರ್ಭದಲ್ಲಿ ನಮ್ಮ ಇವರು ಬಂದಿದ್ದಾರೆ ಬೆಳ್ಳುಳ್ಳಿ ಜಗದೀಶ್ ಅವರು ಬೇಕೆ ಈಗ ಇವ್ರದ್ದು ಕಾರ್ಯಕ್ರಮ ನಮ್ಮ ಅತ್ಯಂತ ಆತ್ಮೀಯರು ಇವರು ಬಯಲಳ್ಳಿಲಿ ಎಲ್ಲ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಿರ್ವಹಿಸ್ತಾರೆ ಇವರು ಈ ಕಾರ್ಯಕ್ರಮಕ್ಕೆ ನಾನು ಹೋಗ್ಬೇಕಾಗಿತ್ತು ಹೋಗೋಕ್ಕಾಗ್ಲಿಲ್ಲ ಇವರು ಕಾರ್ಯಕ್ರಮ ಅದರಲ್ಲೂ ವಿಶೇಷವಾಗಿ ಮಾರ್ನ ದಿವಸ ನೀವು ತ್ಯಾಗರಾಜ ಆರಾಧನೆ ಪುನಂದರ ಆರಾಧನೆ ಪ್ರಯತ್ ಕಾರ್ಯಕ್ರಮ ಆಯ್ತಲ್ಲ ಆ ಕಾರ್ಯಕ್ರಮನ ನೀವು ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಅಲ್ಲಿ ಅದಂತೂ ಬಹಳ ಸಂತೋಷ ಆಯ್ತು ತುಂಬಾ ಜನ ನೋಡ್ತಾನೆ ಇದಾರೆ ಥ್ಯಾಂಕ್ ಯು ಮಾಮಾ ಥ್ಯಾಂಕ್ ಯು ಮಾಮಾ ಇದ್ದಾರೆ ಮಾತಾಡ್ತಾರೆ ನೋಡಿ ರೆಕಾರ್ಡ್ ಮಾಡಿ ಅವ್ರ ಮಾತು ಭದ್ರಾವತಿ ಜನಾರ್ದನ ಅಂತ ಮಾತು ಯಾವ ಥರ ಅಂತ ನಮಸ್ಕಾರ ಅವ್ರೇ ಗೊತ್ತು ಅವರಿಗೆ ನೀವು ಬೈಲಹಳ್ಳಿ ಜಗದೀಶ್ ಮಾಮಾ ಹೌದು ನೀವು ನಮ್ಮ ಮೊಬೈಲಲ್ಲಿ ಯೂಟ್ಯೂಬ್ ಮಾಮಾ ಒಲಿಕಲ್ ಪ್ರೋಗ್ರಾಮ್ ನೋಡ್ತೀನಿ ನೋಡಿದ್ದೀರಿ ನಿಮಗ್ ಯಾಕೆ ಅನಿಸುತ್ತೆ ಮಾಮಾ ಭಾಳ ಸಂತೋಷ ಓಕೆ ಅಂದ್ರೆ ನಮ್ಮ ಬೈಲುಹಳ್ಳಿನ ನೋಡೋದಕ್ಕೆ ಲಕ್ಷಾಂತರ ಜನ ನೋಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ ನಾನು ಓಕೆ ನಮ ಥ್ಯಾಂಕ್ ಯು ಥ್ಯಾಂಕ್ ಯು ಲಾಸ್ ಏಂಜಲಸ್ ಅಲ್ಲಿ ನಮ್ಮ ಅಣ್ಣ ಇದ್ದಾನೆ ರಡಪ್ಪನ ಮಗ ಓಕೆ ಬ್ಯಾಂಕ್ ಶ್ರೀನಾಥ್ ಸಂಗರ ಅಂತ ಕೇಳಿದ್ರೆ ಹೆಸರು ವಿದೇಶ ಇರ್ಲಿ ಆ ವಿದೇಶದಲ್ಲಿ ವಿದೇಶದಲ್ಲಿ ಬ್ಯಾಂಕ್ ಶ್ರೀನಾಥ್ ಸಂಗರ ಅಂತ ಇದ್ದ್ರು ನಿಮಗೆ ಗೊತ್ತಾ ಇಲ್ಲ ಇಲ್ಲ ಅವರಿಗೆ ಅವರನೇ ಓಕೆ ಅವರ ತಮ್ಮನ ಮಗ ನಾನು ಓಕೆ ನಮ್ಮ ಅಣ್ಣಂದ್ರು ಅಕ್ಕ ಅಲ್ಲಿ ಲಾಸ್ ಏಂಜಲಸ್ ಅಲ್ಲಿ ಇದ್ದಾರೆ ಸರಿ ಅವರು ನೋಡರಂತೆ ಪಾರ್ಥ ಅಂತ ಅವ್ರ ಹೆಸರು ಅವರು ನಮ್ಮ ಮೈಲಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ ಅವ್ರ ತಂದೆ ಅವರು ಡೆಪಾಸಿಟ್ ಇಟ್ಟಿದ್ದಾರೆ ವೈಕುಂಠ ಏಕಾದಶಿ ದಿವಸ ಅವ್ರದ್ದು ಅಲ್ಲಿ ಕೈಂಕರ್ಯ ನಡೆಯುತ್ತೆ ಮಗನೂ ಅದೇ ಥರನೇ ಬೇಕಾದಷ್ಟು ಅವರು ಇವಾಗ ಬಂದಾಗ ಒಂದು ಲಕ್ಷ ರೂಪಾಯಿ ಕೊಟ್ಟೋದು ಇವಾಗ ಬಂದಾಗ ಓಕೆ ಒಟ್ಲಿ ವಿದೇಶದಲ್ಲಿ ನಿಮ್ಮ ಕಡೆಯವರು ನೋಡಿ ಆನಂದ ಪಟ್ಟಿದ್ದಾರೆ ಆನಂದ ಪಡ್ತಿದ್ದಾರೆ ನಾನು ಕೇಳಿದ್ರು ನನಗೆ ನೀವು ಡೆಲ್ಲಿ ಸಂಪತ್ತನ್ನು ಸಹೋದರರು ಅಂತ ಗೊತ್ತಾಗಿಲ್ಲ ನಾನು ಹೇಳಿದೆ ಹುಲಿಕಲ್ನವರು ಯಾರೋ ಯೂಟ್ಯೂಬ್ ಮಾಡಿ ಹಾಕ್ತಾ ಇದ್ದಾರೆ ಹೇಳಿದೆ ಇನ್ನೂ ಸರಿ ಅವ್ರು ಹೇಳಿದಾಗ ಯೂಟ್ಯೂಬ್ ಮಾಮ ಹುಲಿಕಲ್ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಯಾವ ಟ್ವೆಂಟಿ ಫೋರ್ ಅವರ್ಸು ನೋಡ್ಬೋದು ನಮ್ಮ ನಮ್ಮ ಜನಾರ್ದನ್ನು ಅಲ್ಲಿ ರಂಗಪ್ಪ ಸರ್ಕಲ್ ಅಂತ ಭದ್ರಾವತಿನಲ್ಲಿ ಅಲ್ಲಿ ಬೇಕ್ರಿ ಇನ್ನೂ ಸ್ವಲ್ಪ ಹೊರಗಡೆ ಪಬ್ಲಿಕ್ ಸರ್ವಿಸಲ್ಲೂ ಭಾಳ ಇದು ಥ್ಯಾಂಕ್ ಯು ಮಮ್ಮ ಜನಾರ್ದನ್ನು ಆ ಥರ ಪಾಪ ಇವರು ಸ್ವಲ್ಪ ಆರೋಗ್ಯ ಇದಾಗಿದೆ ಹಾಗಾಗಿ ಎಲ್ಲ ಈ ದೇವಸ್ಥಾನದಲ್ಲಾಗಲಿ ಅವರ ಊರಲ್ಲಾಗಲಿ ಎಲ್ಲ ಆ ಥರ ಪಬ್ಲಿಕ್ಕಲ್ಲಿ ತೊಡಸ್ಕೊಂಡಿದ್ದಾರೆ ಅವರು ಅವರು ಈಗ ತಮ್ಮ ಮನದಳದ ಮಾತು ಹೇಳಬೇಕು ಅಂತ ಅಪೇಕ್ಷೆ ಪಟ್ಟಿದ್ರು ಅದಕ್ಕೆ ವಿಡಿಯೋವನ್ನು ಮಾಡಿದ್ದೇವೆ ಧನ್ಯವಾದಗಳು ಬಯಲೆ ಮಾದಿ ಹೇಳಿ ಸಮಸ್ತ ಜನರಿಗೆ ಎಲ್ಲ ಧನ್ಯವಾದಗಳನ್ನು ಯೂಟ್ಯೂಬ್ ಮಾಮ ಹುಲಿಕಲ್ ಕಡೆಯಿಂದ ತಿಳಿಸ್ತಾ ಇದ್ದೇವೆ ಬ್ರಹ್ಮರಥೋತ್ಸವದ ಸಂದರ್ಭವಾಗಿ ತಾವೆಲ್ಲ ಬಂದಿದ್ದೀರಿ ಎಲ್ಲ ನಾಡಿನ ಸಮಸ್ತ ಜನರಿಗೆ ದೇವರು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ ಧನ್ಯವಾದಗಳು ಯೂಟ್ಯೂಬ್ ಮಾಮ ಹುಲಿಕಲ್ ಅಂದರೆ ಎಚ್ ಎನ್ ಕೇಶವನ್ ಹುಲಿಕಲ್